ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Kavya Gowda. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು 1 ಗ್ರಾಮಿಂದ 2 ಗ್ರಾಮ್ ಒಳಗೆ ಸಿಗುವಂತಹ ಇಯರಿಂಗ್ಸ್ ಕಲೆಕ್ಷನ್ ಹಾಗೆ ಫಿಂಗರ್ ರಿಂಗ್ ಕಲೆಕ್ಷನ್ ಆಗಿರ್ಬೋದು, ಈ ರೀತಿ ನೆಕ್ ಪೀಸಸ್ ಆಗಿರ್ಬೋದು, ಈ ಥರ ಒಂದು ಕಡಿಮೆ ಗ್ರಾಮಿನಲ್ಲಿ ಸಿಗುವಂಥ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು, ಯಾವುದಾದ್ರೂ ಡಿಸೈನ್ಸ್ ಆಗಿರ್ಬೋದು, ಕಲೆಕ್ಷನ್ಸ್ ಆಗಿರ್ಬೋದು ಅಂತ. ಸೊ ಮೊದಲನೇದಾಗಿ ಇಲ್ಲಿ ನಾನು ತೋರಿಸ್ತಾ ಇರೋಂಥ ಜುಮ್ಕೆ, ಮೊದಲನೇದಾಗಿ ಇದು ಸ್ವಲ್ಪ ಜಾಸ್ತಿ ಆದಂಥದ್ದು, ಜಾಸ್ತಿ ಗ್ರಾಮ್ಸಲ್ಲಿ ಇರುವಂಥದ್ದು. ಸೊ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಈಗ ಇತ್ತೀಚೆಗೆ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಆ್ಯಂಟಿಕ್ ಜುಮ್ಕಾ ಅಂತಲೇ ಹೇಳ್ಬೋದು. ಅದು ಇರೋದು 12 ಟು 14 ಗ್ರಾಮ್ಸಲ್ಲಿ ಅದು ಅವೈಲೇಬಲ್ ಇರುವಂಥದ್ದು. ಹಾಗೆ ಈ ಒಂದು 3 ಲೇಯರ್ ಸರ ಏನು ನೋಡ್ತಾ ಇದ್ದೀವಿ, ಈ ಒಂದು ಸರ ಬಂದು ಜಸ್ಟ್ 7 ಗ್ರಾಮ್ಸಲ್ಲಿ ನಮಗೆ ಸಿಗುವಂಥದ್ದು. ಹಾಗೆ ಈ ಒಂದು ಇಯರಿಂಗ್ಸ್ಗಳೆಲ್ಲವೂ ನಾವು ಏನು ಫಿಂಗರ್ ರಿಂಗ್ಸು ಹಾಗೆ ಇಯರಿಂಗ್ಸು ಏನು ತೋರಿಸ್ತಾ ಇದ್ದೀವಿ, ಅದೆಲ್ಲವೂ ಜಸ್ಟ್ 1 ಗ್ರಾಮಿಂದ 2 ಗ್ರಾಮ್ ಒಳಗೆ ಇರುವಂಥ ಇಯರಿಂಗ್ಸ್ ಆಗಿರ್ಬೋದು, ಫಿಂಗರಿಂಗ್ಸ್ ಆಗಿರ್ಬೋದು. ಸೊ ಹಾಗೆ 1 ಗ್ರಾಮ್ಗಿಂತ ಒಳಗಡೆ ಲೈಕ್ 900 ಮಿಲಿ ಆ ಥರ ಏನೋ ಇರ್ತಾವಲ್ಲ, ಸೊ ಆ ಥರ 1 ಗ್ರಾಮ್ಗಿಂತ ಕಡಿಮೆ ಇರುವಂಥ ರಿಂಗ್ಗಳು ಕೂಡ ತುಂಬಾ ದೊಡ್ಡದಾಗಿ ಅಗಲವಾಗಿ ಮಾಡಿರುವಂಥ ರಿಂಗ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಲೈಕ್ ಗಿಫ್ಟ್ ಪರ್ಪಸ್ ಆಗಿರ್ಬೋದು, ಹಾಗೆ ಕಡಿಮೆ ಗ್ರಾಮಲ್ಲಿ ನಾವು ಏನಾದರೂ ಹುಡುಕ್ತಾ ಇದ್ದೀವಿ ಅಂದಾಗ, ಸೊ ಈಗ ಏನು ನೋಡ್ತಾ ಇದ್ದೀವಿ ಇಯರಿಂಗ್ಸ್ಗಳು ಎಲ್ಲವೂ ಜಸ್ಟ್ 1 ಗ್ರಾಮಿಂದ 2 ಗ್ರಾಮ್ ಒಳಗೆ ಇರುವಂಥ ಇಯರಿಂಗ್ಸ್ ಕಲೆಕ್ಷನ್ನು ನೋಡ್ತಾ ಇರ್ಬೋದು. ತುಂಬ ಕಿವಿ ತುಂಬ ಕಾಣಿಸ್ಬೇಕು ನಮಗೆ, ಕಡಿಮೆ ಗ್ರಾಮ್ಸ್ ಇರಬೇಕು ಅಂತ ಅಂದರೆ ಈ ಥರ ಒಂದು ಡಿಸೈನ್ಸ್ನ ನೋಡ್ಬೋದಾಗುತ್ತೆ. ಸೊ ಇದೆಲ್ಲವೂ 2 ಗ್ರಾಮ್ ಒಳಗೆ ಇರುವಂಥದ್ದು, 2 ಗ್ರಾಮಲ್ಲಿ. ಸೊ ಈಗ ಒಂಥರ ಇದೆಲ್ಲ ಜಸ್ಟ್ ರೆಗ್ಯುಲರ್ ಯೂಸ್ಗೆ, ಡೈಲಿ ಯೂಸ್ಗೆ ಮಾಡ್ಬೋದಾದಂಥ ಸ್ಟಡ್ಸ್ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಜಾಸ್ತಿ ಯಾವುದೇ ರೀತಿ ಕೆಳಗಡೆ ಜುಮ್ಕಾ ಆ ಥರ ಜಾಸ್ತಿ ಈ ಹ್ಯಾಂಗಿಂಗ್ ಥರ ಇರೋದು ಡೈಲಿ ಯೂಸ್ ಮಾಡಿದ್ರೆ ಅದು ಬೇಗ ಹಾಳಾಗುತ್ತೆ, ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಇರುವಂಥ ಸ್ಟಡ್ಸ್ಗಳು ನಮಗೆ 2 ಗ್ರಾಮಲ್ಲಿ ಅವೈಲೇಬಲ್ ಇರುತ್ತೆ, ಡೈಲಿ ಯೂಸು ಕೂಡ ಚೆನ್ನಾಗಿರುತ್ತೆ. ಹಾಗೆ ಇದು ಜೆ ಶೇಪ್ ಇಯರಿಂಗ್ಸ್ ಅಂತ ಏನು ಹೇಳ್ತೀವಿ, ಸೊ ಅದು ಕೂಡ ಅವೈಲೇಬಲ್ ಇರುತ್ತೆ. ಅದು ಕೂಡ ಜಸ್ಟ್ ನಮಗೆ ಪರ್ಲ್ಸಲ್ಲಿ, ಬೀಡ್ಸಲ್ಲಿ ಬೇಕು ಅಂದರೆ ಅದು ಕೂಡ ಇರುತ್ತೆ. ಹಾಗೆ ಜಸ್ಟ್ ಗೋಲ್ಡಲ್ಲಿ ಬೇಕಂದರೆ ಅದು ಕೂಡ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ಈ ಒಂದು ಸ್ಟೋನಿಂದ ಏನಿರುತ್ತೆ, ಈ ಒಂದು ಇಯರಿಂಗ್ಸ್ ಮಾತ್ರ ಆ ಒಂದು ಲೈಕ್ ನಾನೇನು ತೋರಿಸ್ದೆ ಈಗ ಅದರಲ್ಲಿ ಇದೊಂದು ಮಾತ್ರ ವೈಟ್ ಸ್ಟೋನ್ ಇಯರಿಂಗ್ಸ್ ಸ್ವಲ್ಪ ಜಾಸ್ತಿ ಗ್ರಾಮಲ್ಲಿತ್ತು. ಹಾಗೆ ಈಗ ಏನು ನೋಡ್ತಾ ಇದ್ದೀರಾ ಅದು ಸ್ವಲ್ಪ ಕಡಿಮೆ ಗ್ರಾಮ್ಸಲ್ಲೇ ಇತ್ತು ಅಂತಲೇ ಹೇಳ್ಬೋದು. ಕಿವಿ ತುಂಬ ಓಲೆ ಬೇಕು ಈ ಥರ ಅಂತ ಅಂದರೆ ಈ ಥರನ ನಾವು ಆರಾಮಾಗಿ ಬೈ ಮಾಡ್ಬೋದು ಆದಂಥದ್ದು. ಸೊ ಈಗೆಲ್ಲ ನೋಡ್ತಾ ಇರೋವಂಥದ್ದೆಲ್ಲ ಜಸ್ಟ್ 2 ಗ್ರಾಮಲ್ಲಿ ಸಿಗುವಂಥದ್ದು. ಆಜುಬಾಜು 2 ಗ್ರಾಮ್, 1 ಗ್ರಾಮಿಂದ 2 ಗ್ರಾಮಲ್ಲಿ ಒಳಗೆ ಇರುವಂಥದ್ದು. ಈ ಒಂದು ಫಿಂಗರ್ ರಿಂಗ್ಸ್ ಏನು ನೋಡ್ತಾ ಇದ್ದೀರಾ ಎಲ್ಲವೂ ಅಷ್ಟೇ. ಹಾಗೆ ಇಯರಿಂಗ್ಸ್ ಕೂಡ ಪಿಕಾಕ್ ಡಿಸೈನ್ ಎಲ್ಲನೂ ನೋಡ್ತಾ ಇದ್ದೀವಿ. ಆ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ಇರ್ಬೋದು, ಫಿಂಗರಿಂಗರ್ಸ್ ಇರ್ಬೋದು, ಎಲ್ಲವೂ 2 ಗ್ರಾಮ್ ಒಳಗೆ ಇರುವಂಥದ್ದು. ಹಾಗೆ ಈ ಒಂದು ಒಂಕಿ ರಿಂಗ್ ಅಂತ ಏನು ಹೇಳ್ತೀವಿ, ಸೊ ಇದು ಹೋದ ಕಾಲದಲ್ಲಿ ತುಂಬಾ ಯೂಸ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಹಾಗೆ ಓಲ್ಡ್ is gold ಅನ್ನೋ ಹಾಗೆ ಈಗ ಎಲ್ಲವೂ ಸ್ಯಾರಿ ಆಗಿರ್ಬೋದು, ಈ ರೀತಿ ಜುವೆಲ್ಸ್ ಆಗಿರ್ಬೋದು, ಮುಂಚೆ ಕಾಲದಲ್ಲಿ ಏನು ಬಳಸ್ತಾ ಇದ್ವಿ ನೋಡಿ, ಅದೆಲ್ಲವೂ ಈಗ ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇತ್ತೀಚೆಗೆ ಎಲ್ಲವೂ ಹಳೆ ಕಾಲದಲ್ಲಿ ಬಳಸ್ತಿದ್ದಂಥದ್ದನ್ನೇ ಈಗ ಇನ್ನು ಸ್ವಲ್ಪ ಕ್ರಿಯೇಟಿವ್ ಆಗಿ ಹೊಸತನ ಟಚ್ ಕೊಟ್ಟು ಅದನ್ನೇ ತುಂಬ ಲೈಕ್ ಫೇಮಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು, ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನಾವು ಕೂಡ ಒಂದಷ್ಟು ಇಯರಿಂಗ್ಸ್ಗಳನ್ನ, ನೆಕ್ ಪೀಸಸ್ಗಳನ್ನ, ರಿಂಗ್ಗಳನ್ನ ನಾವು ಕೂಡ ಹಾಕಿ ನೋಡ್ತಾ ಇದ್ವಿ. ಸೊ ಈಗ ನೋಡ್ತಾ ಇರ್ಬೋದು, ಈಗೇನು ಇಯರಿಂಗ್ಸ್ನ ತೋರಿಸ್ತೆ ಅದು ಕೂಡ 2 ಗ್ರಾಮಿಂದ ಒಳಗಡೆ ಇರುವಂಥ ಇಯರಿಂಗ್ಸೇ. ಸೊ ಇಷ್ಟೆಲ್ಲ ತೋರಿಸ್ತಾ ಇರುವಂಥದ್ದು ಎಲ್ಲ ಜಸ್ಟ್ ಫಿಂಗರ್ ರಿಂಗ್, ಇಯರಿಂಗ್ಸ್, ಹಾಗೆ ನೆಕ್ ಪೀಸಸ್ಸು ಸ್ಟಾರ್ಟಿಂಗಲ್ಲಿ ತೋರಿಸ್ದೆ. 2 ಲೇಯರ್ ನೆಕ್ ಪೀಸ್ ಏನು ತೋರಿಸ್ತೆ ಅದು ಜಸ್ಟ್ 1.7 ಗ್ರಾಮ್ಸಲ್ಲಿ ನಮಗೆ ಅವೈಲೇಬಲ್ ಇರುವಂಥದ್ದು. ಹಾಗೆ ಇನ್ ನೆಕ್ಸ್ಟು ಎಷ್ಟೊಂದು ವೆರೈಟೀಸ್ ಆಫ್ ಇತ್ತು, ತುಂಬಾ ಕಡಿಮೆ ಗ್ರಾಮ್ಸಲ್ಲಿ ಈಗ ಕ್ರಿಸ್ಟಲ್ ಜೊತೆ ಅದನ್ನು ಗೋಲ್ಡನ್ನು ಮಿಕ್ಸ್ ಮಾಡಿ ಸಾಕಷ್ಟು ವೆರೈಟೀಸ್ನ ಲೈಕ್ ನೆಕ್ ಪೀಸಸ್ಗಳನ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸಾಕಷ್ಟು ತುಂಬಾ ಕಡಿಮೆ ಗ್ರಾಮ್ಸಲ್ಲಿ, 2 ಗ್ರಾಮ್ಸಲ್ಲಿ, 3 ಗ್ರಾಮ್ಸಲ್ಲೆಲ್ಲ ನಮಗೆ ನೆಕ್ ಪೀಸ್ಗಳು ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ಎಕ್ಸ್ಪೆಷಲಿ ಆ ಥರ ಒಂದು ಗುಂಡು ಶೇಪಲ್ಲಿರುವಂಥ ಆ ಥರ ತುಂಬಾ ವೆರೈಟೀಸ್ ಇರುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ತುಂಬಾ ಎಲ್ಲರೂ ಎಲ್ಲದೂ ತುಂಬಾ ಗ್ರಾಮ್ಸಲ್ಲಿರುವಂಥದ್ದು, ಜಾಸ್ತಿ ಗ್ರಾಮ್ಸಲ್ಲಿರೋದನ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಕಡಿಮೆ ಗ್ರಾಮ್ಸಲ್ಲೂ ಇರುವಂಥದ್ದು ನಮಗೆ ಅವೈಲೇಬಲ್ ಇದೆ, ಫ್ಯಾನ್ಸಿಯಾಗಿ ಕೂಡ ಇರುತ್ತೆ. ಸೊ ಅಲ್ಲಿಂದ ನಾವು ಈಗ ನೆಕ್ಸ್ಟು ಇನ್ನೊಂದು ಕಡೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸೇಲ್ ನಡೀತಾ ಇದೆ. ಇಲ್ಲಿ ಕೂಡ ಕಂಪ್ಲೀಟಾಗಿ ಕಾಟನ್ ಕುರ್ತೀಸ್ ಆ್ಯಂಡ್ ಸೆಟ್ಗಳೆಲ್ಲ ಅವೈಲೇಬಲ್ ಇದೆ. ಪ್ಯೂರ್ ಕಾಟನ್ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಈ ಒಂದು ಶಾಪಲ್ಲಿ ಈ ಒಂದು ಸೇಲ್ ನಡೀತಾ ಇತ್ತು. ಎಲ್ಲ ತರಹದ ಶಾಪ್ಗಳು ಇಲ್ಲಿ ಅವೈಲೇಬಲ್ ಇತ್ತು ಅಂತಲೇ ಹೇಳ್ಬೋದು. ಇದು ನಾನೇನು ತೋರಿಸ್ತಾ ಇದ್ದೀನಿ, ಹಿರಿಯೂರಲ್ಲಿ ಕಡಲೆಕಾಯಿ ಮಂಡಿಲಿ ನಡೀತಿರುವಂಥ ಸೇಲ್ ಅಂತಲೇ ಹೇಳ್ಬೋದು. ಇದು ಸಂಡೇ, ಈ ಬರೋ ಸಂಡೇ ತನಕ ಮಾತ್ರ ಇದು ಈ ಒಂದು ಸೇಲ್ ಅವೈಲೇಬಲ್ ಇರುತ್ತೆ. ಯಾರಾದರೂ ಇದನ್ನು ಹಿರಿಯೂರಲ್ಲಿ ಇರೋರು ನೋಡಿದ್ರೆ ಸೊ ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ ಅಂತಲೇ ಹೇಳ್ಬೋದು. ಈ ರೀತಿ ನೋಡ್ತಾ ಇರ್ಬೋದು, ಇದು ಸಾಕಷ್ಟು ವೆರೈಟೀಸ್ ಇತ್ತು. ಇದು ಕಟ್ಟಾಮಿಟ್ಟ ಥರ ಬ್ಲ್ಯಾಕ್ ಏನೇನೋ ತುಂಬಾ ಇತ್ತು, ವೆರೈಟೀಸ್ ಇತ್ತು, ಸುಮಾರು ವೆರೈಟೀಸ್ ಇತ್ತು ಅಂತಲೇ ಹೇಳ್ಬೋದು.
ಏ, ಎಲ್ಲ ತಿನ್ಬೋದು ಇವೆಲ್ಲ ಐಟಮ್.
ಎಲ್ಲನೂ ಚೆನ್ನಾಗಿತ್ತು. ಹಾಗೆ ತಿಂಡಿಗಳು ಇಟ್ಟಿದ್ರು, ಸ್ನ್ಯಾಕ್ಸ್ ಇಟ್ಟಿದ್ರು, ಹಾಗೆ ಪ್ಲಾಜೋಗಳಿರ್ಬೋದು, ಹಾಗೆ ಮಿಡಿಗಳಿರ್ಬೋದು.
ಎಲ್ಲ ತಿನ್ಬೋದು.
ಈಗ ಜಾರ್ಜೆಟ್ ಮೆಟೀರಿಯಲ್ಲಿ ಬಂದಿರುವಂಥ ಹೊಸ ಲೈಕ್ ಮಿಡಿ ಆಗಿರ್ಬೋದು, ಈ ಥರ ಎಲ್ಲವೂ ಇಲ್ಲಿ ಅವೈಲೇಬಲ್ ಇತ್ತು ಅಂತಲೇ ಹೇಳ್ಬೋದು.
ಕಾಟ ಮೀಟ ಇರಲಿಲ್ಲ ಅವರು.
ಜಸ್ಟ್ ಫಾರ್ 250 ರುಪೀಸ್ಗೆಲ್ಲ ಇಲ್ಲಿ ಒಂದು ಪ್ಯಾಂಟ್ಗಳಾಗಿರ್ಬೋದು, ಆ ಥರ ಒಂದು ಸ್ಕರ್ಟ್ಗಳಾಗಿರ್ಬೋದು ಅವೈಲೇಬಲ್ ಇತ್ತು. ತುಂಬಾ ಕ್ವಾಲಿಟಿ ಕಾಟನ್ಸು, ಕಾಟನಲ್ಲೂ ಇತ್ತು, ಜಾರ್ಜೆಟಲ್ಲೂ ಇತ್ತು. ಸೊ ಎಲ್ಲ ಥರದ್ದು ಇತ್ತು ಅಂತಲೇ ಹೇಳ್ಬೋದು. ಸೊ ಈಗ ಸ್ನ್ಯಾಕ್ಸ್ ಅಂತ ನೋಡ್ಬೋದು, ತುಂಬಾ ವೆರೈಟೀಸ್ ಆಫ್ ಸ್ನ್ಯಾಕ್ಸ್ ಇತ್ತು. ಈ ಒಂದು ಎಲ್ಲವೂ ಗುಜರಾತ್ ಇಂದ ಬಂದಿರೋವಂಥ ಸೇಲ್ ಹಾಕಿರುವಂಥದ್ದು.
ಎಲ್ಲ ತಿನ್ನಿನ.
ಸೊ ನಾನು ಅಲ್ಲಿ ಕೂಡ ಕೇಳಿದೆ ಎಲ್ಲಿಂದ ಬಂದಿರೋದು ಅಂತ. ಸೊ ಗುಜರಾತ್ ಅಂತ ಹೇಳಿದ್ರು. ಸೊ ಅಲ್ಲಿಂದ ಬಂದು ಸೇಲ್ನ ಹಾಕಿರುವಂಥದ್ದು. ಸುಮಾರಷ್ಟು ಸ್ಟಾಲ್ಗಳಿದೆ ಇಲ್ಲಿ, ಅಂಗಡಿಗಳಿದೆ.
ಎಲ್ಲ ಟೇಸ್ಟ್
ಆ ಸೇಲಲ್ಲಿ. ಸೊ ಬ್ಯಾಂಗಲ್ಸ್ ಆಗಿರ್ಬೋದು, ಪ್ರತಿಯೊಂದು ಮಕ್ಕಳಿಗೆ ಟಾಯ್ಸ್ ಆಗಿರ್ಬೋದು, ಹಾಗೆ ಮನೆಗೆ ಬೇಕಾಗಿರುವಂಥ ಲೈಕ್ ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಮ್ಯಾಟ್ಸ್ ಆಗಿರ್ಬೋದು, ಹಾಗೆ ಮತ್ತೇನು ಮ್ಯಾಟ್ಸ್ ಆಗಿರ್ಬೋದು, ಪ್ರತಿಯೊಂದು ಈ ಥರ ಎಲ್ಲವೂ ಅವೈಲೇಬಲ್ ಇತ್ತು. ಡ್ರೆಸ್ಸಸ್ ಆಗಿರ್ಬೋದು, ಕಾಟನ್ ಡ್ರೆಸ್ಸಸ್ ಆಗಿರ್ಬೋದು, ಈ ರೀತಿ ಎಲ್ಲವೂ ಪ್ಯಾಂಟ್ಸ್ ಆಗಿರ್ಬೋದು, ನೈಟ್ ವೇರ್ಸ್ ಆಗಿರ್ಬೋದು, ಆ ಥರ ಡ್ರೆಸ್ಸಸ್ ಫುಲ್ ಸೆಟ್ಸ್ ಆಗಿರ್ಬೋದು. ಹಾಗೆ BTSಗೆ BTS fans ಯಾರೆಲ್ಲ ನೋಡ್ತಾ ಇದ್ದೀರಾ ನೋಡಿ, ಇದು ನಿಮಗೋಸ್ಕರ. ಯಾರಾದರೂ ಇಷ್ಟ ಆಗೋರು ಇದ್ದರೆ ಪ್ಲೀಸ್ ನೀವು ಕೂಡ ಅಲ್ಲೋಗಿ ಅದನ್ನು ಬೈ ಮಾಡ್ಬೋದು. ಅವರು ಪಿಕ್ಚರ್ದು ಆ ಥರ ಒಂದು ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಅನಿಸ್ತು. ಹಾಗಾಗಿ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ನಾನು. ಸೊ ಈಗ ನೋಡ್ತಾ ಇರ್ಬೋದು ರಂಗೋಲಿ, ಮನೆ ಹತ್ರ ರಂಗೋಲಿ ಹಾಕುವಂಥದ್ದು. ಸೊ ರೆಡಿಮೇಡ್ ರಂಗೋಲಿ ಅಂತ ಏನು ಹೇಳ್ತೀವಿ ಆ ಥರದ್ದು. ಹಾಗೆ ಇಯರಿಂಗ್ಸ್ಗಳು ನೋಡ್ತಾ ಇರ್ಬೋದು ಈ ರೀತಿ. ಸೊ ಜಸ್ಟ್ ಕಲರ್ ಮ್ಯಾಚಿಂಗ್ಗೆ ಹಾಕುವಂಥ ಇಯರಿಂಗ್ಸ್ಗಳು. ಹಾಗೆ ಇಲ್ಲಿ ಬ್ಯಾಂಗಲ್ಸ್ಗಳು ಅದೆಲ್ಲನೂ ಜಸ್ಟ್ 50 ರುಪೀಸ್ಗೆ 4. ಆ ಬ್ಯಾಂಗಲ್ಸ್ಗಳು ಏನು ನೋಡ್ತಾ ಇದ್ದೀರಾ ಅದೆಲ್ಲನ, ಇದೆಲ್ಲ ಜಸ್ಟ್ 10 ರುಪೀಸ್, 20 ರುಪೀಸ್ ಈ ಥರ ಎಲ್ಲ ಇತ್ತು. ಈ ಬ್ಯಾಂಗಲ್ಸ್ಗಳು ಜಸ್ಟ್ 50 ರುಪೀಸ್ಗೆ 4 ಬ್ಯಾಂಗಲ್ಸ್ ಆ ಥರ ಒಂದು ಅವೈಲೇಬಲ್ ಇತ್ತು. ಈಗ ನೋಡ್ತಾ ಇರ್ಬೋದು ಮನೆಗೆ decorative items like just show pieces ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ವುಡನಲ್ಲಿ ಮಾಡಿರುವಂಥದ್ದು. ಸೊ ಈ ಥರ ಎಲ್ಲ ಒಂದು ಅವೈಲೇಬಲ್ ಇತ್ತು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಸಾಲ್ಟ್ ಈ ಥರದ್ದು ಏನಾದರೂ ಕರ್ಡ್ ಈ ಥರ ಯೂಸ್ ಮಾಡೋಕ್ಕೆ ಕಿಚನ್ ಐಟಮ್ಸ್ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲವೂ ಪ್ಲೇಟ್ಸು ಈ ಥರ ಎಲ್ಲ ಎಲ್ಲವೂ ವುಡನ್ ಅಲ್ಲಿ ಮಾಡಿರುವಂಥದ್ದು. ಎಲ್ಲ ತರಹದ ಐಟಮ್ಸ್ ಕೂಡ ಇಲ್ಲಿ ಈ ಒಂದು ಸೇಲಲ್ಲಿ ಅವೈಲೇಬಲ್ ಇತ್ತು. ಎಕ್ಸ್ಪೆಷಲಿ ನಮಗೆ ಆ ಕಾಟನ್ ಕುರ್ತಿ ಸೆಟ್ ಆಗಿರ್ಬೋದು, ಕಾಟನ್ ಕುರ್ತಿ ಆಗಿರ್ಬೋದು, ಆ್ಯಂಡ್ ಜಾರ್ಜೆಟ್ ಮೆಟೀರಿಯಲ್ ಇದು ಏನಂತಾರೆ ಮಿಡಿ ಆಗಿರ್ಬೋದು, ಹಾಗೆ ಪ್ಯಾಂಟ್ಸ್ ಆಗಿರ್ಬೋದು, ತುಂಬಾ ಒಳ್ಳೆ ಅಫೋರ್ಡಬಲ್ ಪ್ರೈಸ್ಗೆ 250 ರುಪೀಸ್, 200 ರುಪೀಸ್ಗೆಲ್ಲ ಅವೈಲೇಬಲ್ ಇತ್ತು. ಚೆನ್ನಾಗಿತ್ತು ಕ್ವಾಲಿಟಿ ವೈಸ್ ಅಂತಲೇ ಹೇಳ್ಬೋದು. ಈ ಒಂದು ಸೇಲ್ನ ಯಾರು ನೋಡ್ತಾ ಇದ್ದಾರೆ, ಈ ಸಂಡೇವರೆಗೂ ಮಾತ್ರ ಇರುತ್ತೆ. ನೀವು ಕೂಡ ಹೋಗಿ ಒನ್ ಟೈಮ್ ವಿಸಿಟ್ ಮಾಡ್ಬೋದು. ನಿಮಗೂ ಕೂಡ ಇಷ್ಟ ಆದರೆ ಏನಾದರೂ ಬೈ ಮಾಡ್ಬೋದು ಅಂತ ಹೇಳ್ತೀನಿ. ಸ್ನ್ಯಾಕ್ಸ್ ಐಟಮ್ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಟೇಸ್ಟ್ ಮಾಡಿದ್ವಿ. ಟೇಸ್ಟ್ ಮಾಡಿ ಇಷ್ಟ ಆದರೆ ಕೂಡ ಬೈ ಮಾಡ್ಬೋದು, ಇಲ್ಲಾಂದರೆ ಓಕೆ ಅಲ್ವಾ. ಈ ಥರ ಎಲ್ಲ ಪ್ರತಿಯೊಂದೂ ಇಟ್ಟಿದ್ರು ಅಂತಲೇ ಹೇಳ್ಬೋದು. ಸೊ ಈ ಥರ ಎಲ್ಲ ಇತ್ತು. ಅದಕ್ಕೋಸ್ಕರ ನಾನು ಈ ಒಂದು ಯಾರಾದರೂ ಹಿರಿಯೂರಲ್ಲೇ ಇರೋರು, ಹಿರಿಯೂರ್ಗೆ ಹೋಗಿ ಸೈಡ್ ಇರೋರು ಯಾರಾದರೂ ಆ ಕಡೆ ಅಕ್ಕಪಕ್ಕ ಏನಾದರೂ ಓಡಾಡಿದ್ರೆ, ಸೊ ನೀವು ಕೂಡ ಒಂದು ಸೇಲ್ಗೆ ವಿಸಿಟ್ ಮಾಡಿದ್ರೆ ಯಾರಿಗಾದರೂ ಎಲ್ಪ್ ಆಗ್ಬೋದು, ಇಷ್ಟ ಆಗ್ಬೋದು ಏನಾದ್ರೂ ಅಂತ ಅಂದ್ಕೊಂಡು ಇದನ್ನು ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching this video. Love you all.